ಇನ್ನು ರವಿಚಂದ್ರನ್ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಕೇವಲ ರವಿಚಂದ್ರನ್ ಮಾತ್ರವಲ್ಲದೆ ರಮೇಶ್ ಆಗಿರ್ಬೋದು, ದ್ವಾರಕೀಶ್, ವಿಷ್ಣುವರ್ಧನ್, ಅಂಬರೀಷ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ, ಹಾಗೆ ಮೆಗಾಸ್ಟಾರ್ ಚಿರಂಜೀವಿ ಜೊತೆ ಅಭಿನಯಿಸಿ ಹೆಸರು ಮಾಡಿದಂಥ ಸುಮಾರು ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡು ತಮ್ಮ ಸೌಂದರ್ಯದ ಮೂಲಕನೇ ಎಲ್ಲರ ಚಿತ್ರರಂಗದಲ್ಲೂ ಕೂಡ ಬಹುಭಾಷಾ ನಟಿಯಾಗಿ ಹೆಸರು ಮಾಡಿದಂಥ ನಟಿ ಇದೀಗ ಆಕ್ಸಿಡೆಂಟ್ನಲ್ಲಿ ಕೊನೆ ಸೆಳೆದಿರುವಂಥ ಘಟನೆ ನಡೆದಿರುವಂಥದ್ದು. ಆದರೆ ಯಾರೇ ನಟಿ ಅಂತ ಬಂದರೆ ಇವರು ಬೇರೆ ಯಾರಲ್ಲ, ಸಿಪಾಯಿ ನಾಯಕಿ ಸೌಂದರ್ಯ ಅವ್ರನ್ನ ನೀವು ಯಾರೂ ಕೂಡ ಮರ್ತಿರೋ ಸಾಧ್ಯ ಇಲ್ಲ ಅಂತ ಅದ್ಭುತವಾದ ನಟಿ ಇಂದಿಗೆ ಇಂದಿಗೆ ಅವರು ಕೊನೆ ಹೆಸರು ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಕಳೆದು ಹೋಯಿತು ಅಂತ ಹೇಳ್ಬೋದು. ಸದ್ಯ ಇವರು ಫ್ಲೈಟ್ ಆಕ್ಸಿಡೆಂಟ್ನಲ್ಲಿ ಒಂದು ಬಿ ಜೆ ಪಿ ಈಗ ವಿಚಾರವಾಗಿ ಒಂದು ಬಿ ಜೆ ಪಿ ಪಕ್ಷದ ಕ್ಯಾನ್ವಾಸ್ ಮಾಡುವಂಥ ಸಂದರ್ಭದಲ್ಲಿ ಫ್ಲೈಟ್ನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅವರು ಕೊನೆ ಸೆಳೀತಾರೆ. ಆದರೂ ಕೂಡ ಇವತ್ತಿಗೂ ಸಹ ಸೌಂದರ್ಯ ಸಾವು ಸಾಕಷ್ಟು ನಿಗೂಢವಾಗಿ ಉಳಿದಿರುವಂಥ ಘಟನೆಗಳು ಕೂಡ ನಡೆದಿರುವಂಥದ್ದು. ಹಾಗಾಗಿ ಸೌಂದರ್ಯ ಅವರು ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಸಹ ಮಾಡಿದ್ರು, ರಾಜಕೀಯಕ್ಕೆ ಹೋಗಿ ತಪ್ಪು ಮಾಡಿದ್ರ ಅಂತ ಏನು ಕೆಲವರು ಹೇಳ್ತಾರೆ. ಹಾಗಾಗಿ ಅವರು ಕೊನೆ ಸೆಳೀತಾರೆ. ಇನ್ನೊಂದು ಕೆಲವರು ಕಡೆ ಲ್ಯಾಂಡ್ ಲಿಟಿಗೇಷನ್ ಸಹ ಇತ್ತು ಅವ್ರದ್ದು, ಅದೇ ಕಾರಣಕ್ಕೆ ಆ ರೀತಿ ಕೆಲವು ಕಿಡಿಗೇಡಿಗಳು ಇಂಥ ಕೃತ್ಯವನ್ನು ಮಾಡಿಸಿದ್ರು ಅಂತ ಕೂಡ ಹೇಳ್ತಾರೆ. ಏನೇ ಇರ್ಬೋದು, ಆದರೆ ಕನ್ನಡ ಚಿತ್ರರಂಗ ಆಗಿರ್ಬೋದು, ತಮಿಳು ತೆಲುಗು ಚಿತ್ರರಂಗ ಕಂಡಂಥ ಬಹುಭಾಷಾ ನಟಿ ಸೌಂದರ್ಯ ಅವರು ವಿಧಿವಶರಾಗಿದ್ದಾರೆ.